ಸರ್, ನೀವು ಬೇಗ ಬರ್ಬೇಕು.
ಸುರೇಶಣ್ಣ.
ಇಲ್ಲಿ ಬಂದಾಗ, ಇಲ್ಲಿ ಬರಬೇಕು ಅಂದಾಗ ಸುಮಾರು ಸವಾಲುಗಳು ನನ್ನ ಎದುರಿಗಿದ್ವು. ಏನಂದರೆ, ಈಗ ನೀವೆಲ್ಲ ನಿಮ್ಮ ನೋಡಿದ್ರೆ ತುಂಬ ಖುಷಿ ಆಗ್ತದೆ. ಇದ್ರಾಗ ಯಾರು ಒಂದೇ ಸಮಾಜಕ್ಕೆ, ಒಂದೇ ಪಕ್ಷಕ್ಕೆ, ಒಂದೇ ಇದಕ್ಕೆ ಸಹ ಮೀಸಲಾಗಿರೋಲ್ಲ. ಆದರೆ ಬಿಂಬಿತ ಬೇರೆ ರೀತಿ ನಾನು ಕೇಳಲ್ಪಟ್ಟಿದ್ದೆ. ಹೆಂಗೆ ಇಲ್ಲಿ ಹಿಂದೂ ಮುಸ್ಲಿಂ ಇದೆ, ಬಿ ಜೆ ಪಿ ಕಾಂಗ್ರೆಸ್ ಇದೆ, ಮಲಯಾಳೀಸು ಕನ್ನಡಿಗಾಸ್ ಇದೆ, ಸುಮ್ಮನೆ ಸಣ್ಣ ಪುಟ್ಟ ಇಶ್ಯೂಗಳಿಗೂ ಕೂಡ ದೊಡ್ಡ ದೊಡ್ಡದು ಮಾಡ್ತಾರೆ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿತ್ತು. ಇವತ್ತು ಈಗ ನನಗೆ ಪ್ರೆಸೆಂಟ್ ಹೆಂಗಾಗ್ತದೆ, ನನಗೆ ಆ್ಯಕ್ಚುಲಿ ಮೂರು ದಿನದ ಹಿಂದೆನೇ ಆರ್ಡರ್ ಆದರೂ ಕೂಡ ಮೂರು ದಿನ ಆದರೂ ನನಗೆ ಬಿಟ್ಟು ಹೋಗಕ್ಕೆ ಮನಸ್ಸು ಬರ್ತಾ ಇಲ್ಲ. ನನಗೆ ಮೂರು ಮೂರು ದಿನ ಆದರೂ ಬಿಟ್ಟು ಹೋಗಕ್ಕೆ ಮನಸ್ಸು ಬರ್ತಾ ಇಲ್ಲ. ಒಂದು ಅಟ್ಯಾಚ್ ಆಗಿಬಿಟ್ಟಿದೆ ಇಲ್ಲಿ ಜನ, ಇಲ್ಲಿ ಒಂದು ವಾತಾವರಣ, ಆಮೇಲೆ ಎಲ್ಲರ ಜೊತೆ ಹೊಂದಾಣಿಕೆ, ಪ್ರತಿಯೊಂದರಲ್ಲೂ ಕೂಡ ತುಂಬ ನಾನು ಅನ್ಯೋನ್ಯತೆಯನ್ನು ಕಂಡಿದ್ದೇನೆ. ಈಗ ನಮ್ಮ ಸುಂದರೇಶಣ್ಣವ್ರು ಹೇಳಿದರು ಏನಂತಂದರೆ, ಒಬ್ಬ Ripponpete ಯ ಸಾಮಾನ್ಯ ವ್ಯಕ್ತಿಯಾಗಿ, ಆ Ripponpete ಯ ಊರಿನವನಾಗಿ ಕೆಲಸ ಮಾಡಿದ್ದಾರೆ ಅಂತಂದು. ಹೌದು, ನಾನು ಅದೇ ರೀತಿಯಾಗಿ ಎಲ್ಲಿ ಹೋದರೂ ಕೂಡ ಅದು ನನ್ನ ಊರು, ನನ್ನ ಜನ ಅಂದ್ಕೊಂಡೇ ನಾನು ಕೆಲಸ ಮಾಡೋದು. ನನ್ನ ಗಮನಕ್ಕೆ ಬಂದಂಥ ನನ್ನ ತ ನನ್ನ ಒಂದು ಗಮನಕ್ಕೆ ಬಂತು ಅಂತಂದಾಗ ಏನಾದರೂ ಈಗ ಒಬ್ಬರು ಬಡವರು ಅಥವಾ ಏನಾದರೂ ನನ್ನ ಗಮನಕ್ಕೆ ಬಂದರೆ ಅದು ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ, ಅವ್ರ ಜೊತೆಗೆ ನಾನು ನಿಲ್ತೀನಿ ಅನ್ನೋದು ಒಂದು. ಆಮೇಲೆ ಇಲ್ಲಿ ಬಂದಾಗ ಅದೇ ಹಿಂದೂ ಮುಸ್ಲಿಂ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಠಾಣೆ ಅಂದರೆ ಸ್ವಲ್ಪ ಸೆನ್ಸಿಟಿವ್ ಆಗಿ ನೋಡ್ತಾರೆ. ಅದು ಎಕ್ಸಾಂಪಲ್ ಕೋಡೂರು ಆಗಿರ್ಬೋದು ಮತ್ತು ಕೆಂಚನಾಳ್ ಆಗಿರ್ಬೋದು. ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ನಾನು ಬಂದು ಇಲ್ಲಿವರೆಗೂ ಇವಾಗ ಈಗ ಪ್ರೆಸೆಂಟ್ ಈಗ ಹೋಗ್ತಾ ಇರೋದ್ರವರೆಗೂ ಒಂದು ಅರ್ಜಿ ಕೂಡ ಬಂದಿಲ್ಲ ನನ್ನ ಕೆಂಚನಾಳ ಮತ್ತು ಕೋಡೂರಿಂದ. ಒಂದು ಸಣ್ಣ ಅರ್ಜಿಯೂ ಕೂಡ ಬಂದಿಲ್ಲ, ಎಫ್ I R ಎಲ್ಲ ಒಂದು ಅರ್ಜಿನೂ ಕೂಡ ಬಂದಿಲ್ಲ. ಆ ರೀತಿಯಾಗಿ ನಾವು ಕೆಲಸ ಮಾಡಿದ್ದೀವಿ. ಪೊಲೀಸರಂದರೆ ಈಗ ಏನು ನಾವು ಈಗ ಆರ್ಡರ್ ಆದ ತಕ್ಷಣ ನಾವು ಬಿಟ್ಟು ಹೋಗ್ಬೋದಿತ್ತು, ಬಟ್ ಆದರೂ ಒಂದು ಪಬ್ಲಿಕ್ ಪೊಲೀಸ್ ರಿಲೇಷನ್ಶಿಪ್ ಇರಲಿ, ನೀವು ನಮ್ಗೆ ಸಹಕಾರ ಕೊಟ್ಟಿದ್ದೀರ, ನಾವು ನಿಮ್ಗೆ ಸಹಕಾರ ಕೊಟ್ಟಿದ್ದೇವೆ, ಈ ಒಂದು ಬಾಂಡಿಂಗ್ ಹಿಂಗೆ ಮುಂದುವರಿಲಿ ಅನ್ನೋದು ನನ್ನ ಆಸೆ. ಇಲ್ಲಿ ಬಂದಾಗಿಂದ ಸುಮಾರು ಕೆಲಸಗಳನ್ನು ಮಾಡಿದ್ದೀವಿ. ಒಂದು ಚಾಲೆಂಜಿಂಗು, ಒಂದು ಜಯಮ್ಮ ಅನ್ನೋರು ಕೊಲೆ ಆಗ್ತದೆ. ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾವು ತನಿಖೆ ಕೈಗೊಂಡು ಆ ಟೈಮಲ್ಲಿ ಯಾರು ಕೂಡ ಯಾವುದು ಕೂಡ ಸುಳಿವು ಇರಲಿಲ್ಲ. ನಮ್ಮ ಸಿಬ್ಬಂದಿಗಳ ಜೊತೆ ನಾವು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ವಿ. ಒಂದು ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದಂದ್ರೆ, ನಾವೇನು ಯಾರು ಮೇಲಿಂದ ಇಳಿದು ಬಂದಿರಲ್ಲ ಪೊಲೀಸರಂದರೆ, ನಾವು ಕೂಡ ನಿಮ್ಮಂಥ ಮನೆತನದಿಂದ ಬಂದಿರೋದು, ನಿಮ್ಮ ನಿಮ್ಮ ಮನೆಯಿಂದನೇ ಬಂದಿರೋದಾಗಿರೋದ್ರಿಂದ ಒಮ್ಮೆಗೆ ಏನಾಗಲ್ಲ, ಒಮ್ಮೆಗೆ ಡೈರೆಕ್ಟ್ ಏನನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ, ಅವ್ರಿಗೆ ಹೇಳಿ ಸಜೆಷನ್ ಕೊಡಿ. ಇಲ್ಲಿ ನಾನು ಇಷ್ಟು ಪಬ್ಲಿಕ್ ಸಂಬಂಧ ಈ ಥರ ಆಗಲಿಕ್ಕೆ ಕಾರಣ ಏನಂತಂದರೆ, ರವಿಯವರು ಬರ್ತಾರೆ, ಸರ್ ಇದು ಹಿಂಗಲ್ಲ ಹಿಂಗೆ ಈ ರೀತಿ ಕೆಲವೊಂದಿಷ್ಟು ಸಜೆಷನ್, ಒಂದು ಹತ್ತು ಸಜೆಷನ್ ಹೇಳ್ತಾರೆ, ಅದರಲ್ಲಿ ಒಂದು ಎರಡು ಮೂರು ಸಜೆಷನ್ ನಾವು ಕೇಳ್ತೀವಿ. ಅಂದಾಗ ನಾವು ಏನಾದರೂ ಸಜೆಷನ್ ಹೇಳ್ತಿರ್ತೇವೆ, ರವಿಯವರು ಹಿಂಗೆ ಹಿಂಗಿದೆ ಈ ಥರ ಅಂತಂದು, ಅದೇ ಒಂದು ಬಾಂಡಿಂಗ್ ಅಂತಂದು. ಆಮೇಲೆ ಮಂಜಣ್ಣ ಅವ್ರು, ನೀವು ಯಾರು ನನಗೆ ಯಾರು ನಾ ಇಲ್ಲಿ ಬಂದಾಗ ಯಾರು ಪರಿಚಯ ಇರಲಿಲ್ಲ, ಬಟ್ ಇವಾಗೆಲ್ಲ ಬಾಯಿ ತುಂಬ ಕೆಲವೊಂದು ಟೈಮ್ ಅಣ್ಣ ಅಂತೀವಿ, ಕೆಲವೊಬ್ರು ನಾವು ರವಿ ಹೆಚ್ಚು ಮಾತಾಡ್ತೀವಿ. ಯಾರಿಗೂ ಕೂಡ ನಾನು ಇಲ್ಲಿವರೆಗೂ ಏಕವಚನದಲ್ಲಿ ಮಾತಾಡಿಲ್ಲ, ಮಾತಾಡೋದು ಇಲ್ಲ ನನ್ನ ಸಿಬ್ಬಂದಿಗಳಿಗೂ ಕೂಡ. ಬಟ್ ಆರೋಪಿ ಅಂತ ಬಂದಾಗ ಅದು ಅನಿವಾರ್ಯ, ಕೆಲಸ ಕೆಲಸ ಮಾಡಲೇಬೇಕಾಗ್ತದೆ. ಒಳ್ಳೆ ಕೆಲಸ ಮಾಡಿದ್ವಿ, ಇಲ್ಲಿ ಕೆಲಸ ಮಾಡಿದ್ದು ತುಂಬ ತೃಪ್ತಿಕರ ಇದೆ ನನಗೆ. ಈ ಒಂದು ನಾಲ್ಕು ತಿಂಗಳಲ್ಲಿ ಕೆಲಸ ಮಾಡಿದ್ದು ತುಂಬ ತೃಪ್ತಿಕರ ಇದೆ. ಮುಂದೆ ಏನಾದರೂ ಅವಕಾಶ ಸಿಕ್ಕರೆ ನಾನು ಇಲ್ಲಿ ಬರ್ತೀನಿ, ಕೆಲಸ ಮಾಡ್ತೀನಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ರೀತಿಯಲ್ಲಿ Ripponpete ಒಬ್ಬ ಪ್ರಜೆಯ ರೀತಿಯಲ್ಲಿ ಅವರ ಆ್ಯಕ್ಟಿವಿಟೀಸ್, ಅವರ ಡ್ಯೂಟಿ, ಕರ್ತವ್ಯ ಆಗಿತ್ತು. ತುಂಬ ಸ್ನೇಹಿತರು ಹೇಳಿದಾಗೆ ಕೆಂಚನಾಲದ ಸಿ ಸಿ ಕ್ಯಾಮ್ರಾ ಅಳವಡಿಕೆ ವಿಚಾರದಲ್ಲಿ ಸಾಕಷ್ಟು ಅಪಸ್ವರಗಳಿದ್ದು, ನಾವೇನು ಅಲ್ಲಿ ಇರೋಂಗೆ ಇಲ್ವಾ, ಕೆಂಚನಾಲದ ಹುಡುಗರು ನಮ್ಮ ಹತ್ರ ಬಂದು ಚರ್ಚೆನೂ ಸಹ ಮಾಡಿದ್ರು, ನಾವು ಇರೋಂಗೆ ಇಲ್ವಾ, ನಮ್ಮದು ವ್ಯವಹಾರ ಇರುತ್ತೆ, ದಿನ ಸಂಜೆವರೆಗೆ ಕೂಲಿ ಮಾಡ್ಕೊಂಡು ಬಂದಿರ್ತೀವಿ, ಬಟವಾಡಿ ಮಾಡ್ಕೊಳ್ಳೋದಿರುತ್ತೆ, ಬಟವಾಡಿ ಯಾವ ಟೈಮ್ ಅವರು ಇವ್ರು ಇವರು ಒಂಬತ್ತು ಹತ್ತು ಗಂಟೆವರೆಗೆ ಬಟವಾಡಿಗೆ ಯಾವ್ದು ಇರಲ್ವಲ್ಲ. ಈ ಥರದ ಅವರಿಗೂ ಸಹ ಸಜೆಷನ್ ಮಾಡಿ ಒಳ್ಳೆ ಕೆಲಸನೇ ಮಾಡಿದ್ದಾರೆ, ಒಳ್ಳೆಯವರಾಗಿದ್ದಾರೆ ಅನ್ನೋದನ್ನು ಅವ್ರ ಗಮನಕ್ಕೆ ಹಾಕಿದಾಗ ಆ ಹುಡುಗರು ಸುಮ್ಮನಾದ್ರು. ಇಲ್ಲಾಂದ್ರೆ ಅದಕ್ಕೂ ಒಂದು ತಕರಾರಿತ್ತು ಅವರು, ಇಲ್ಲಿ ನಾವೇನು ಮಾಡೋಂಗಿಲ್ವಾ, ನಮ್ಮನ್ನ ಸಿ ಸಿ ಕ್ಯಾಮ್ರಾದಲ್ಲಿ ಇಲ್ಲಿ ನೋಡಿಕೊಂಡು ನಮಗೆ ಟಾರ್ಚರ್ ಮಾಡ್ತಿದ್ದಾರೆ, ಹೀಗೆಲ್ಲ ಸುದ್ದಿಗಳು ಬಂದಿತ್ತು. ನಿಜವಾಗ್ಲೂ ಏನು ನಾಲ್ಕು ತಿಂಗಳಲ್ಲಿ ಒಂದು ನಾಲ್ಕು ವರ್ಷದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಸರ್ ಅವರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮಗೂ ನಮ್ಮ ಸುದೈವನೂ ಬೇಕು, ಅವರಿಗೂ ಏನಾದ್ರು ಅವಕಾಶಗಳು ಸಿಕ್ಕಿದ್ರೆ ನಮ್ಮೂರಿಗೆ ಬರಲಿ, ಮತ್ತೊಮ್ಮೆ ಅವರ ಸೇವೆ ನಮಗೆ ಅತ್ಯಗತ್ಯವಾಗಿದೆ ಅಂತ ಹೇಳ್ತಾ.
ರಸ್ತೆ ಕಾಮಗಾರಿ ನಡೀತಾ ಇತ್ತು. ಒಂದಿಲ್ಲ ಒಂದು ದಿನಕ್ಕೆ ಒಂದೊಂದು ಕಿರಿಕಿರಿ ಇತ್ತು. ಅದೇ ರೀತಿ ಕೆಂಚನಾಲ ಮತ್ತು ಕೋಡೂರು ಎರಡು ಸ್ಟೇಷನ್ಗೆ ಅವರೊಬ್ಬ ಇಂಜಿನಿಯರ್ ಸ್ಟೂಡೆಂಟ್ ಆಗಿ ಕ್ಯಾಮ್ರಾವನ್ನು ಅವರ ಸ್ವಂತ ಖರ್ಚಿನಲ್ಲಿ ಅಳವಡಿಸಿದ್ರು. ತುಂಬ ನಿಜವಾದ ಹೆಮ್ಮೆ ವಿಷಯ. ಇಡೀ ಎಲ್ಲ ಕಡೆ ವೈರಲ್ ಆಗಿದೆ ಅದು. ತುಂಬ ನನಗೂ ಯಾರೋ ನನ್ನ ಊರಿಗೆ ಹೋದಾಗ ಯಾರೋ ಕೇಳಿದ್ರು.
ನಮ್ಮ Ripponpete ಪೊಲೀಸ್ ಠಾಣೆಗೆ ಬಂದು ಒಳ್ಳೆ ರೀತಿ ಸೇವೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಯಾಕೆಂದರೆ ನಾವು ಕೇಳ್ತಿದ್ದಂಗೆ ಎಲ್ಲರೂ ಹೇಳ್ತಿದ್ರು ಖಡಕ್ ಅಧಿಕಾರಿಗಳು ಅಂತ ಒಂದು ಅವಾರ್ಡನ್ನು ಈಗಾಗಲೇ ತಗೊಂಡಿದ್ದಾರೆ. ಅವರೀಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇರೋದು ನಮಗೆ ಒಂಚೂರು ಬೇಜಾರಿನ ಸಂಗತಿ. ಈಗ ಏನೂ ಮಾಡಲಿಕ್ಕಾಗಲ್ಲ. ಈಗ ಸರ್ಕಾರಿ ಒಂದು ಹುದ್ದೆಯಲ್ಲಿದ್ದವರು ಈ ಟ್ರಾನ್ಸ್ಫರ್ಗಳು, ಈ ಬದಲಾವಣೆಗಳು ಅನಿವಾರ್ಯ ಆಗಿರುತ್ತೆ. ಹಾಗಾಗಿ ಮುಂದೆ ನಮ್ಮ ತಾಲೂಕಿಗೆ ಅವ್ರು ಬರಲಿ ಅಂತ ನಮ್ಮದೊಂದು ಆಸೆನೂ ಕೂಡ ಇದೆ ಅಲ್ಲ Ripponpete ಗೆ.
ಊರಿಗೆ ಊರಿಗೆ
ಹಾಗಾಗಿ ಒಳ್ಳೆಯ ಒಂದು ಸೇವೆ ಮಾಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿ ವ್ಯಾ ಎಲ್ಲರ ಪರವಾಗಿ ಮತ್ತು ನಾವು ಊರಿನ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಅಭಿನಂದನೆಯನ್ನು ಹೇಳ್ತಾ ಇದ್ದೀವಿ. Thank you sir.
ಇವ್ರು ನಮ್ಮೂರಲ್ಲಿ ಹತ್ತು ವರ್ಷ ಇದ್ರೆ ನಾವು ಇಲ್ಲೇ ಅವ್ರಿಗೆ ಎಲೆಕ್ಷನ್ ನಿಲ್ಲಿಸ್ಬಿಡ್ತೀವಿ ನಾವು.
ಸರ್, ಏನೇ ಇರಲಿ, ನಿಮ್ಮ ಮುಂದಿನ ವೃತ್ತಿ ಜೀವನ ಯಶಸ್ವಿಯಾಗಿರಲಿ, ಒಳ್ಳೆ ಹೆಸರು ಗಳಿಸಿ. ಇನ್ನು ನಿಮಗೆ ಸೇವೆ ತುಂಬ ವರ್ಷದ ಸೇವಾ ಅವಧಿ ಇದೆ, ಹಾಗಾಗಿ ಒಳ್ಳೆ ಹೆಸರು ಗಳಿಸಿ, ವೃತ್ತಿ ಜೀವನದಲ್ಲಿ ಹೆಸರು ಗಳಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಬಂಕಾಪುರಕ್ಕೆ ವರ್ಗಾವಣೆಗೊಂಡು ತಮ್ಮ ಅಲ್ಪ ಅವಧಿಯಲ್ಲಿ ಕೇವಲ ಒಂದು ನಲವತ್ತೈದು ದಿವಸ ಇಲ್ಲೇ ಬಂದು ಸೇವೆ ಸಲ್ಲಿಸಿರಬೇಕು. ಅದರಲ್ಲಿ ಅತ್ಯುತ್ತಮವಾಗಿ ಮತ್ತು ಯಶಸ್ವಿಯಾಗಿ ಒಂದಿಷ್ಟು ಪ್ರಕರಣಗಳು, ಒಂದು ಕಳ್ಳತನ ಪ್ರಕರಣ ಇರ್ಬೋದು, ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೊಂದು ಹಿಡಿದಿದ್ದಾರೆ. ಅದೇ ರೀತಿ ಕೆಂಚನಾಳ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದಿರ್ಬೋದು. ಅದೇ ರೀತಿ ಮೊನ್ನೆ ಮೊನ್ನೆ ಇಲ್ಲಿ ಬಾಳೂರಲ್ಲಿ ಯಾರೊಬ್ಬ ಉದ್ಯಮಿ ಇವತ್ತು ಅವನ ಪರಿಸ್ಥಿತಿ ಸರಿ ಇಲ್ಲ ಅಂತ ಅಂಥದ್ದನ್ನೆಲ್ಲ ಗಮನ ಮಾಡಿ ಅವ್ರ ಕುಟುಂಬಕ್ಕೆ ಮತ್ತೆ ಅವರ ಜವಾಬ್ದಾರಿ ತಗೊಳ್ಳೋಂಗೆ ಮಾಡಿ ಒಂದು ಮಾನವೀಯ ಕಾರ್ಯಗಳನ್ನು ಮಾಡಿ ಭಿನ್ನಾಭಿಪ್ರಾಯ ಆಗದೇ ಇದ್ದಂಗೆ ಎಲ್ಲ ಪಕ್ಷ ಪಾರ್ಟಿಯವರಿಗೂ, ಎಲ್ಲ ಪಕ್ಷದ ಮುಖಂಡರಿಗೂ ಹಾಗೂ Ripponpete ಯ ಸಮಸ್ತ ನಾಗರಿಕರಿಗೂ ಒಂದೇ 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 ನಿಟ್ಟಿನಲ್ಲಿ ಒಂದು ಜನಸ್ನೇಹಿ ಪೊಲೀಸ್ ಕಾರ್ಯವನ್ನು ನಿರ್ವಹಿಸಿ Ripponpete ಗೆ ಒಂದು ಉತ್ತಮವಾದ ಈ ಒಂದು ಅವರ ಸಂದರ್ಭದಲ್ಲಿ ಒಂದು ಉತ್ತಮವಾದ ಹೆಸರನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ Ripponpete ಯ ಗ್ರಾಮಸ್ಥರ ಪರವಾಗಿ ಹಾಗೂ ಗ್ರಾಮ ಪಂಚಾಯಿತಿಯ ಪರವಾಗಿ ಒಂದು ನಾಗರಿಕ ಸನ್ಮಾನವನ್ನು ನಮ್ಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಪಿ ಡಿ ಅವರು ಮಾಡಿದ್ದಾರೆ. ಅದಕ್ಕೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇವರ ಮುಂದಿನ ಏನು ಸೇವೆ ಇದೆ ಒಂದು ಉತ್ತಮವಾಗಿ ನಡೀಲಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ Ripponpete ನಮ್ಮ ತಾಲೂಕಿನಲ್ಲಿ ಸೇವೆ ಸಲ್ಲಿಸುವ ಒಂದು ಅವಕಾಶ ಸಿಗಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೋಡ್ ಆಫ್ ಕಂಡಕ್ಟಿಂದ ಮೂರು ತಿಂಗಳು ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಕರ್ತವ್ಯ ನಿರ್ವಹಿಸಿದ್ರು. ಈ ನಮ್ಮ ಊರಿನ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಅವರು ನಮ್ಮ ಪಂಚಾಯತಿಗೆ ಸಹಕಾರ ಕೊಡ್ತಾರೆ. ಇದೆಲ್ಲ ನೆನೆಸ್ಕೊಂಡ್ರೆ ಅವ್ರು ಮೂರು ವರ್ಷ ಮೂರು ತಿಂಗಳು ಮಾಡ್ದಂಗಿಲ್ಲ, ಮೂವತ್ತು ವರ್ಷಕ್ಕೆ ನಮಗೆ ಏನೇನು ಕೆಲಸ ಆಗಬೇಕು ಆ ಕೆಲಸ ಬರೀ ಮೂರು ತಿಂಗಳಲ್ಲಿ ಮಾಡಿಕೊಟ್ಟಿರೋದು ಕಾಣ್ತಿದೆ. ಯಾಕಂದರೆ ನಾನು ಸಿಂಪಲಾಗಿ ನೋಡ್ಬೇಕಂದ್ರೆ ರೋಡು ಅಗಲೀಕರಣದ ವಿಚಾರದಲ್ಲಿ ತುಂಬ ತೊಂದರೆಗಳಿತ್ತು. ಆಮೇಲೆ ಏನಂದ್ರೆ ನಾವೇ ಪಂಚಾಯತಿ ಪಿ ಡಿ ಅವರಾಗಿರ್ಬೋದು ಅಥವಾ ಜನಪ್ರತಿನಿಧಿಯರು ಬ ಒಳ್ಳೆ ಮಾತಲ್ಲಿ ಬಾಯಲ್ಲಿ ಹೇಳೋದು ಕೇಳಿದಾಗ ಜನ ಒಪ್ಪ ಅಂತ ಪರಿಸ್ಥಿತಿಗಳು ಇರಲಿಲ್ಲ. ಅಂಥದನ್ನ ಎಷ್ಟೋ ಸಮಸ್ಯೆಗಳನ್ನು ಸಬ್ ಇನ್ಸ್ಪೆಕ್ಟರ್ ಸ್ವತಃ ತಾವೇ ನಿಂತು ಇಲ್ಲಿ ಅದನ್ನು ಪರಿಹಾರ ಮಾಡಿಕೊಟ್ಟಿರೋದು ನಾವು ನೋಡಿದ್ವಿ. ಅದ್ರ ಜೊತೆಗೆ ಇನ್ನೊಂದಂದ್ರೆ ಕೆಲವು ಸಮಸ್ಯೆ ನಾವು ಸ್ಟೇಷನಿಗೆ ಬಂದಾಗ ಏನಂದರೆ ಎಲ್ಲ ಸ್ಟೇಷನ್ ನಮಗೆ ಅನುಕೂಲ ಬಂದ ಕೂಡಲೇ ಏನೋ ಒಂದು ಹೊಡೆದಾಟ ಮಾಡ್ಕೊಂತಾರೆ ಅಥವಾ ಫ್ಯಾಮಿಲಿ ಡಿಸ್ಪ್ಯೂಟ್ ಆಗತ್ತೆ, ಏನೋ ಅವ್ರದ್ದು ಹಿಸ್ಸೆ ಪಂಚಾಯತಿಯಲ್ಲಿ ಜಮೀನು ವಿಚಾರದಲ್ಲಿ ಏನೋ ತೊಂದರೆ ಆಗಿ ಸ್ಟೇಷನಿಗೆ ಬಂದು ಸ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಮಾಡೋದು, ಅವ್ರ ನಿಯಮಾನುಸಾರ ಏನು ಮಾಡಬೇಕು, ಅವ್ರಿಗೆ ಎಫ್ ಐ ಆರ್ ಹಾಕೋದು ಅಥವಾ ಏನು ಮಾಡೋದು ಮಾಡೋದು. ಆದರೆ ಸುಮಾರಷ್ಟು ಕೇಸಲ್ಲಿ ಸಬ್ ಇನ್ಸ್ಪೆಕ್ಟರ್ ನಮಗೆ ಇಲ್ಲಿ ನಮ್ಮ Ripponpete ಯಲ್ಲಿ ಸುಮಾರು ಕೋರ್ಟಿಗೆ ಹೋಗೋ ಅಂಥ ವಿಚಾರಗಳಾಗಿರ್ಬೋದು, ಸುಮ್ಮನೆ ಕೇಸ್ ಮಾಡಿ ಕ ಎಫ್ ಐ ಆರ್ ಮಾಡೋ ಅಂಥ ವಿಚಾರಗಳು ತಮ್ಮ ಹಂತದಲ್ಲೇ ಹೆಂಗೆ ಬಗೆಹರಿಸ್ಬೇಕು ಅದು ಅನ್ಯೋನ್ಯ ರೀತಿಯಲ್ಲಿ ಬಗೆಹರಿಸಿದಂಥ ಉದಾಹರಣೆಗಳು ಸಾಕಷ್ಟು ನಮ್ಮ ಸಬ್ ಇನ್ಸ್ಪೆಕ್ಟ್ರಿಂದ ಇದೆ. ಆಮೇಲೆ ನನ್ನ ಈ ಟೈಮಲ್ಲಿ ನಂದೇನು ಆಸೆ, ನನ್ನೊಂದು ಆಸೆ ಏನಪ್ಪ ಅಂದರೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ನಮ್ಮ ಮುಂದೆ ಒಳ್ಳೆ ಉನ್ನತ ಅಧಿಕಾರಿಯಾಗಿ ನಮ್ಮ ಜಿಲ್ಲೆಗೋ ಅಥವಾ ನಮ್ಮ ತಾಲೂಕಿಗೋ ಬಂದು ಮತ್ತೆ ನಾವು ಅವ್ರ ಹತ್ರ ಸ ಜನಗಳಿಗೆ ಸಹಾಯ ಮಾಡೋ ಅಂಥ ಅವಕಾಶ ಸಿಗಲಿ ಅಂತೇಳಿ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತೀನಿ.
ಉಪಾಧ್ಯಕ್ಷರು ಮುಂದಿನ ತಿಂಗಳು ರಾಜಕಾರಣಕ್ಕೆ ಹೋಗೋದು ಗಣೇಶ ಪದವಿ ಕೂಡ ಇದೇ ರೀತಿ ಇತ್ತು. ಹಾಗಾಗಿ ಇವರು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಉನ್ನತ ಸ್ಥಾನಕ್ಕೆ ಹೋಗಿ ಅವರ ಒಂದು ಭವಿಷ್ಯ ಉಜ್ವಲ ಆಗಲಿ. ಅವರ ಒಂದು ಮುಂದಿನ ದಿನಗಳು ನಾವು ಕೂಡ ಅವ್ರ ಹತ್ರ ಇನ್ನೂ ಮುಂದಿನ ಹುದ್ದೆಯಲ್ಲಿದ್ದಾಗ ಅವರ ಹತ್ರ ನಮ್ಮ ಊರಿನ ಜನರ ಹಿತಾಸಕ್ತಿಯನ್ನು ಕಾಪಾಡೋದ್ರಲ್ಲಿ ನಾವು ಅವ್ರ ಜೊತೆಗೆ ಭಾಗಿಯಾಗೋಣ ಅಂತ ಹೇಳ್ತಾ ನಾವು ಮಾತಾಡಲಿಕ್ಕೆ ಅವಕಾಶ.
ಸಮಿತಿ ಪ್ರಾರಂಭವಾದಾಗ ಆಗಕ್ಕಿಂತ ಮುಂಚೆ ಪ್ರವೀಣ್ ಸರ್ ಒಂದಿದ್ದರು. ತಕ್ಷಣ ಇನ್ನೊಬ್ಬರು ಹೊಸದಾಗಿ ಬಂದಿದ್ದಾರೆ ಅಂತ ನಮಗೆ ಅವ್ರು ಪರಿಚಯ ಮಾಡ್ಕೊಳ್ಳೋಕ್ಕೂ ಆಗಿರಲಿಲ್ಲ. ಆಯಿತು, ಯಾರೋ ಒಬ್ಬರು ಬಂದಿದ್ದಾರೆ ಲಿಂಗರಾಜ್ ಅಂತ ಹೇಳಿ ತಿಳಿಸಿ ಅಲ್ಲಿ ಅಂತ.
ಸುಧೀರಣ್ಣ ಹಾಂ ಕುಡಿದ್ರಾ? ಮತ್ತೆ ಯಾರಿಗೆ?
ನಮಗೆ ಅವ್ರದ್ದು ಡೀಟೇಲ್ಸ್ ಎಲ್ಲ ಗೊತ್ತಾಗಿದ್ದು ಅಂದರೆ ಒಂದು ಸತಿ ನಮ್ಮ ಎಸ್ ಪಿ ಅವರು ಅವರ ನ್ಯೂಸಲ್ಲಿ ಹಾಕಿದರು, ಯಾವುದೋ ಒಂದು ಕ್ಯಾಮ್ರಾ ಕೊಡಿಸಿದ್ದಾರೆ ಕೆಂಚನಾಲದಲ್ಲಿ ಹಾಗೆ ಹೀಗೆ ಅಂತ ಬಂತು. ಅವಾಗ ಓ ಏನೋ ಸ್ವಲ್ಪ ಪರವಾಗಿಲ್ಲ ನೋಡೋಣ ಅಂತ ನಾವು ಪಕ್ಕದಲ್ಲಿದ್ದರೂ ನಾವು ಗಮನ ಹರಿಸ್ತಿರ್ಲಿಲ್ಲ. ಆಮೇಲೆ ನಿಧಾನಕ್ಕೆ ಒಂದು ಸ್ವಲ್ಪ ನೋಡಿದ್ವಿ, ಏನಿದು ಈ ಥರ ಸ್ವಲ್ಪ ಜನರಿಗೆ ಅನುಕೂಲ ಆಗೋ ಥರ ಮಾಡಿದ್ದಾರೆ, ನೋಡೋಣ ಅಂತ ಹೇಳಿ ಪರಿಚಯ ಮಾಡ್ಕೊಂಡ್ವಿ. ನಮ್ಮ ಪರಿಚಯ ಅಂದರೆ ಭಾರಿ ಒಂದು ಹತ್ತು ನಿಮಿಷದ ಪರಿಚಯ ಅಷ್ಟೇನಪ್ಪ, ಅದರಲ್ಲಿ ಅದು ಒಳ್ಳೆಯ ಸ್ನೇಹ ಆಗಿ ಮಾರ್ಪಾಡಾಯಿತು. ಇದೇ ಟೈಮಲ್ಲಿ ರೋಡ್ ಮಾರ್ಜಿನು ಮತ್ತು ಇನ್ನಿತರ ಸಣ್ಣ ಪುಟ್ಟ ಗಲಾಟೆಗಳು ನಡೀತಾ ಇದ್ದವು. ಆ ಸಮಯಕ್ಕೆ ಈಗ ನಾವು ಹೆಂಗೆ ಪ್ರಯತ್ನ ಪಟ್ಟು ಅದೇ ರೀತಿ ನಾವು ಹೇಳಿದ ಹತ್ತು ನಿಮಿಷಕ್ಕೆ ಅಲ್ಲಿ ಇದ್ದು ಎಲ್ಲ ರೀತಿಯಲ್ಲೂ ಜೊತೆ ನಿಂತ್ಕೊಂಡು ಸಹಕಾರ ಮಾಡಿದ್ದಾರೆ. ಆದಷ್ಟು ಜಾಸ್ತಿನೇ ಸಹಕಾರ ಮಾಡಿದ್ದಾರೆ ಅನ್ಬೋದು. ಕೆಲವೊಂದು ಸತಿ ರಾತ್ರಿ ಹತ್ತು ಗಂಟೆ ಕರೆದ್ರು ಹತ್ತು ಗಂಟೆಗೂ ಬಂದಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆ, ಕೆಲವೊಂದು ಒಂದಿನ ಅಂತೂ ಆ ಬಿಲ್ಡಿಂಗ್ ಒಡೆಯೋ ಸಮಯದಲ್ಲಿ ಅವರು ಹೊರಗಡೆ ಎಲ್ಲ ಡ್ಯೂಟಿಯಲ್ಲಿದ್ದರು ಹಾವೇರಿಲೆಲ್ಲ. ಆದರೂ ಕೂಡ ನಮಗೆ ಇಲ್ಲ ಈ ಥರ ಆಗಿದೆ ಅಂದರೆ ತಕ್ಷಣ ಕೇವಲ ಒಂದು ಗಂಟೆಯಲ್ಲಿ ಅಲ್ಲಿಂದ ಬಂದು ಹತ್ತು ನಿಮಿಷಕ್ಕೆ ರೆಡಿಯಾಗಿ ಊಟನೂ ಮಾಡದೇ ನಮ್ಮ ಜೊತೆ ನಿಂತ್ಕೊಂಡ್ರು. ಬಿಲ್ಡಿಂಗ್ ಒಡೆಯೋದಾದರೆ ರೆಡಿ ಇರಿ, ನಾವು ಇದೀವಿ ರೆಡಿ ಇದ್ದೀವಿ ಅಂತ. ಹಾಗೆ ಈ ರೀತಿ ನಮಗೆ ಸಹಕಾರ ಕೊಟ್ಟರು. ಅಗಲಿಕೆ ಅನಿವಾರ್ಯ, ಸರ್ಕಾರಿ ನೌಕರಿ ಅಂದಾಗ ಅದೆಲ್ಲ ಸಹಜ, ವರ್ಗಾವಣೆ ಅನ್ನೋದು. ಆದರೆ ಭಾಳ ಬೇಗ ಆಯಿತು ಅನ್ನೋದು ಬೇಗ ಹೋಗ್ತಾ ಇದ್ದಾರೆ. ಆಮೇಲೆ ಹಾಗೆ ಏನೇ ಆಗಲಿ ಇಷ್ಟು ದಿನ ನಮ್ಮ ಜೊತೆಗಿದ್ದು ನಮ್ಮ ಊರಿನ ರಕ್ಷಣೆಗೆ ಬಂದು ಆಗ ನಮ್ಮೆಲ್ಲರ ಏನು ತೊಂದರೆಗಳಿದ್ದು ಅವನ್ನು ನಿವಾರಿಸ್ಕೊಂಡು ನಮ್ಮ ಜೊತೆ ಸಹಕಾರ ಮಾಡ್ಕೊಂಡಿದ್ದಾರೆ. ಹಾಗೆ ಯಾವುದೇ ಗಲಭೆಗಳಾಗದೇ ಇರೋ ಥರ ಉತ್ತಮ ರೀತಿಯಲ್ಲಿ, ಹಾಗೆ ಕೆಲವೊಂದು ವಿಶೇಷ ಕೇಸ್ಗಳು ಇರ್ಬೋದು. ಈ ಹುಂಚದೊಂದು ಕೇಸು, ಕೊಲೆ ಕೇಸಿಂದೊಂದಾಗಿರ್ಬೋದು, ಭಾರಿ ಅದು ಭಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಸು ಅಂಥ ಕೇಸ್ಗಳನ್ನು ಬಗೆಹರಿಸಿದ್ರು. ಹಾಗೆ ಸುಮಾರು ಇನ್ನಿತರ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಊರಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದೇ ಇರೋ ಥರ ಎಚ್ಚರಿಕೆ ವಹಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿದ್ದಾರೆ. ಇವರಿಗೆ ದೇವರು ಒಳ್ಳೆಯ ಹುದ್ದೆ ಕೊಡಲಿ, ಆರೋಗ್ಯ ಸಂಪತ್ತನ್ನು ಕೊಡಲಿ, ಹಾಗೆ ಮತ್ತೆ ನಮ್ಮ ಊರಿಗೆ ಪುನಃ ಸೇವೆ ಸಲ್ಲಿಸಲಿಕ್ಕೆ ಬರಲಿ.
ಆ ಸೇವೆಗೆ ಅಲ್ಲಿರುವಂಥ ಒಳ್ಳೆಯ ಜನರ ಸಹಕಾರ ಸಿಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಿಮಗೆ ನಮಸ್ಕಾರ, ಒಳ್ಳೆಯದಾಗಲಿ.